Hi my beautiful hours, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಮಧ್ಯಾಹ್ನ ಹಾಗೆ ತೋಟದಲ್ಲಿ ಸ್ವಲ್ಪ ಓಡಾಡ್ತಾ ಇದ್ದೆ. ನನ್ನ ಹಸ್ಬೆಂಡ್ ಕೂಡ ತೋಟದಲ್ಲೇ ಇದ್ದರು. ಇದು ರೈನಿ ಸೀಸನ್ ಆಗಿರೋದ್ರಿಂದ ತೋಟದಲ್ಲಿ ಸ್ವಲ್ಪ ಅಣಬೆ ಎದ್ದಿದೆ ಅಂತ ಹೇಳಿ ನನ್ನ ಕೂಡ ಕರೆದ್ರು. ನನಗಂತೂ ಫುಲ್ ಖುಷಿಯಾಗೋಯ್ತು. ಮನೆ ಹತ್ರ ಹೋಗಿ ಒಂದು ಪಾತ್ರೆನ ತಗೊಂಡು ತೋಟದ ಹತ್ರ ಬೇಗ ಬೇಗ ಓಡಿ ಹೋದೆ. ಅಲ್ಲೋಗಿ ನೋಡಿದ್ರೆ ಸ್ವಲ್ಪ ಅಣಬೆಗಳು ಎದ್ದಿತ್ತು. ಎಷ್ಟು ಫ್ರೆಶ್ ಆಗಿತ್ತು ಅಂದರೆ ತುಂಬ ತುಂಬ ಫ್ರೆಶ್ ಆಗಿ ಜಸ್ಟ್ ಅವಾಗಿನ್ನೂ ಎದ್ದಿತ್ತು ಅಂತ ಕಾಣಿಸುತ್ತೆ. ನಾನು ಹೋಗೋ ಅಷ್ಟರಲ್ಲಿ ನನ್ನ ಹಸ್ಬೆಂಡೆಲ್ಲ ಕಿತ್ತು ಸೈಡಲ್ಲಿ ಇಟ್ಟಿದ್ರು. ನಾನು ಕೂಡ ಸ್ವಲ್ಪ ಕಿತ್ಕೊಂಡು ಪಾತ್ರೆಗೆ ಹಾಕ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ವರ್ಷದಲ್ಲಿ ಇದು ಫಸ್ಟ್ ಟೈಮು ನನಗೆ ಅಣಬೆ ಸಿಕ್ಕಿರೋದು. ತುಂಬಾ ಖುಷಿಯಾಯಿತು. ಮನೆ ನಾವೆಷ್ಟೇ ಪ್ರಕೃತಿಗೆ ಕೆಟ್ಟದ್ದು ಮಾಡಿದ್ರೂ ಕೂಡ ಪ್ರಕೃತಿ ನಮಗೆ ಒಳ್ಳೆಯದನ್ನೇ ಬಯಸುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ. ನನಗಂತೂ ಇವತ್ತು ಸರ್ಪ್ರೈಸ್ ಆಗಿತ್ತು ಈ ಒಂದು ಇನ್ಸಿಡೆಂಟ್ ಅಂತಲೇ ಹೇಳ್ಬೋದು. ಸೊ ಖುಷಿಯಾಗಿ ಅದನ್ನು ತಗೊಂಡು ಮನೆ ಹತ್ರ ಬಂದೆ. ಮನೆ ಹತ್ರ ಬಂದಮೇಲೆ ನನಗೆ ಸ್ವಲ್ಪ ಅಣಬಿನ ಕ್ಲೀನ್ ಮಾಡೋದು ಅಷ್ಟು ಐಡಿಯಾ ಗೊತ್ತಿಲ್ಲ. ಅಂದರೆ ಅದರಲ್ಲಿ ಸಣ್ಣ ಸಣ್ಣ ಹುಳ ಇರುತ್ತೆ. ಬಟ್ ಈ ಈ ರೀತಿ ಮೊಗ್ಗಾಗಿರೋವಂಥ ಅಣಬಿನಲ್ಲಿ ಹುಳು ಜಾಸ್ತಿ ಇರೋದಿಲ್ಲ. ಹಂಗಾಗಿ ನಮ್ಮ ಆಂಟಿ ಹತ್ರ ಕೊಟ್ಟು ಕ್ಲೀನ್ ಮಾಡಿಸ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದು ಕ್ಲೀನ್ ಮಾಡಬೇಕಾದ್ರೆ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಇದರಿಂದ ಒಂದು ಒಳ್ಳೆ ರೆಸಿಪಿನ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡೆ. ಫಸ್ಟೇ ಇದನ್ನು ಒಂದ್ಸರಿ ಕ್ಲೀನ್ ಮಾಡ್ಕೊಂಡಿದ್ದೆ. ಇದಾದ ನಂತರ ಅದನ್ನು ಕಟ್ ಮಾಡಿದ ಮೇಲೆ ಮತ್ತೊಮ್ಮೆ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಮಣ್ಣಲ್ಲಿರುತ್ತಲ್ವ, ಹಂಗಾಗಿ ಜಾಸ್ತಿ ಡಸ್ಟ್ ಇರುತ್ತೆ. ಸೊ ಕ್ಲೀನ್ ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ನ್ಯಾಚುರಲ್ಲಾಗಿ ಸಿಗುವಂಥ ಅಣಬೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಳ್ಳಿನಲ್ಲಿ ಇದ್ದು ಇದನ್ನು ತಿಂದವ್ರಿಗೆ ಅದ್ರ ರುಚಿ ಗೊತ್ತಿರೋದು. ಮತ್ತು ನಮ್ಮ ತೋಟದಲ್ಲಿ ಸಿಗುವಂಥ ಫ್ರೆಶ್ ಆಗಿರೋ ಕರ್ಬೇವಿನ ಸೊಪ್ಪನ್ನು ಕೂಡ ಹಾಗೆ ಕಿತ್ಕೊಂಡು ಬಂದೆ. ಯಾಕಂದರೆ ಹಸಿ ಕರ್ಬೇವಿನ ಸೊಪ್ಪು ಈ ಅಣಬೆಯ ರುಚಿನ ಹೆಚ್ಚಿಸುತ್ತೆ. ಸೊ ಮನೆ ಹತ್ರ ಬಂದಮೇಲೆ ನಮ್ಮ ಅತ್ತೆ ತುಂಬ ದಿನ ಆದಮೇಲೆ ಅಣಬೆ ಸಿಕ್ಕಿದೆ, ನಾಟಿ ಸ್ಟೈಲ್ನಲ್ಲಿ ಮತ್ತು ಮಸಾಲೆನ ಕಲ್ಲಿನಲ್ಲಿ ರುಬ್ಬಿ ಸಾಂಬಾರು ಮಾಡು ಅಂತ ಹೇಳಿದ್ರು. ಅದಕ್ಕಾಗಿ ನಾನಿಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಈರುಳ್ಳಿನ ತಗೊಂಡಿದ್ದೀನಿ. ಅದನ್ನು ಮಧ್ಯಕ್ಕೆ ಕಟ್ ಮಾಡಿ ಅರ್ಧನ ಸುಟ್ಕೊಳ್ತಾ ಇದ್ದೀನಿ. ಅಂದರೆ ಕೆಂಡದಲ್ಲಿ ನಾವು ಅದನ್ನು ಸುಟ್ಕೊಂಡ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇನ್ನು ಅರ್ಧ ಈರುಳ್ಳಿನ ಒಗ್ಗರಣೆಗೆ ಅಂತ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಕೂಡ ಸುಟ್ಕೋಬೇಕಾಗುತ್ತೆ. ಇದು ತುಂಬ ನಾಟಿ ಸ್ಟೈಲಲ್ಲಿ, ಅಂದರೆ ನಮ್ಮ ಅಜ್ಜಿ ಕಾಲದಲ್ಲಿ ಮಾಡ್ತಿದ್ದ ಒಂದು ರೆಸಿಪಿ. ನಾನು ಬೆಳ್ಳುಳ್ಳಿ ಸುಟ್ಕೊಂಡಾದಮೇಲೆ ಅದನ್ನು ಸಿಪ್ಪೆ ಸುಲ್ಕೊಳ್ತಾ ಇದ್ದೀನಿ. ಅದರ ಜೊತೆಗೆ ಒಂದು ಸ್ವಲ್ಪ ಕಾಯಿ ತುರಿ, ಜೀರಿಗೆ, ಬೆಳ್ಳುಳ್ಳಿ, ಹಾಗೆ ಸುಟ್ಕೊಂಡು ಇಟ್ಕೊಂಡಿರುವಂಥ ಈರುಳ್ಳಿ, ಅಚ್ಚ ಖಾರದ ಪುಡಿ, ಸ್ವಲ್ಪ ಧನಿಯಾ ಪುಡಿನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿದನ್ನು ಅರೆಯೋ ಕಲ್ ಮೇಲೆ ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಮಿಕ್ಸಿನಲ್ಲಿ ಮಾಡೋದಕ್ಕಿಂತ ಕಲ್ ಮೇಲೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನನ್ನ ಅನುಭವ ಇದು. ನಾನು ಆಲ್ಮೋಸ್ಟ್ ಆಲು ನನಗಿಷ್ಟ ಆಗುವಂಥ ಯಾವುದೇ ರೆಸಿಪಿ ಆಗಿರ್ಬೋದು, ಮಸಾಲೆನ ಕಲ್ಲಿನಲ್ಲೇ ರುಬ್ಕೊಂಡು ಮಾಡ್ಕೊಳ್ತೀನಿ. ಈಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕಿ ಒಗ್ಗರಣೆ ಮಾಡ್ಕೊಳ್ಬೇಕು.
ಒಗ್ಗರಣೆ ಮಾಡಿಕೊಂಡ ನಂತರ ಈರುಳ್ಳಿ ಚೆನ್ನಾಗಿ ಬೆಂದಮೇಲೆ ಅದಕ್ಕೆ ಅಣಬೆನ ಸೇರಿಸ್ಕೊಳ್ಳಿ. ಈಗ ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ನೋಡಿ, ಅಣಬೆಯಲ್ಲಿ ನೀರು ಚೆನ್ನಾಗಿ ಬಿಟ್ಕೊಂಡಿದೆ. ಈಗ ಇದಕ್ಕೆ ರುಬ್ಬಿರೋಂಥ ಮಸಾಲೆನ ಸೇರಿಸ್ಕೊಂಡ್ರೆ ಸಾಕು. ಎಕ್ಸ್ಟ್ರಾ ನೀರು ಹಾಕೋದೇನು ಬೇಡ, ಯಾಕಂದರೆ ತುಂಬ ನೀರು ಹಾಕಿದ್ರೆ ಚೆನ್ನಾಗಿರಲ್ಲ. ಇದು ಸ್ವಲ್ಪ ಗಟ್ಟಿಯಾಗಿ ಗ್ರೇವಿ ಥರ ಇದ್ರೇ ಚೆಂದ. ಹಾಗಾಗಿ ಇದೊಂದು ಕುದಿ ಬಂದರೆ ಸಾಕು, ಅಷ್ಟರಲ್ಲಿ ಅಣಬೆ ಬೆಂದಿರುತ್ತೆ. ನಾನು ಇದಕ್ಕೆ ಟೊಮೊಟೊ ಹಾಕಿಲ್ಲ, ಬದಲಿಗೆ ಹಸಿ ಹಾಲನ್ನು ಸೇರಿಸ್ಕೊಂಡಿದ್ದೀನಿ. ತುಂಬಾ ರುಚಿಯಾಗಿ ಬಂದಿತ್ತು. ಇದಕ್ಕೆ ನಾನು ಬೆಸ್ಟ್ ಕಾಂಬಿನೇಷನ್ ಅಂದರೆ ರಾಗಿ ಮುದ್ದೆ ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಚಪಾತಿ, ಅಕ್ಕಿ ರೊಟ್ಟಿ ಮತ್ತು ರಾಗಿ ಮುದ್ದೆಗೆ ಏಳು ಮಾಡಿಸಿದಂಥ ಸಾಂಬಾರು ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು ಮತ್ತು ನನ್ನ ಮಗಳಿಗೂ ಕೂಡ ಇಷ್ಟ ಆಯಿತು. ಫೈನಲ್ಲಾಗಿ ಊಟನ ಮುಗಿಸ್ಕೊಂಡ್ವಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.